ನೋಡಿ, ಮನೆಯಲ್ಲಿ ಜಿರಳೆ ಇದ್ದರೆ ರಾತ್ರಿ ನಿದ್ದೆನೇ ಬರಲ್ಲ. ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಇವತ್ತಿನ ವಿಡಿಯೋದಲ್ಲಿ ಈಗ ಮನೆಗಳಲ್ಲಿ ಜಿರಳೆಗಳಾಗ್ಬಿಟ್ರೆ ಏನಾದರೂ ವಸ್ತುಗಳು ಹಾಗೆ ಓಪನ್ ಆಗಿರುತ್ತೆ, ಭಯ ಆಗುತ್ತೆ. ಆಮೇಲೆ ಅಲ್ಲಿ ಇಲ್ಲಿ ಹರ್ದಾಡಿ ಆ ರೋಗ ಈ ರೋಗ ಅಂತ ಹೇಳಿ ತುಂಬ ಅಂದರೆ ತುಂಬ ಪ್ರಾಬ್ಲಮ್ ಆಗುತ್ತೆ. ಹಾಗಾಗಿ ಇಂತಹ ಜಿರಳೆಗಳನ್ನು ಓಡಿಸ್ಬೇಕು ಆದರೆ ನಾವು ಮನೆಯಲ್ಲೇ ಇರೋ ವಸ್ತುಗಳನ್ನ ಯೂಸ್ ಮಾಡಿಕೊಂಡು ಹೇಗೆ ಓಡಿಸೋದು ಅನ್ನೋ ಒಂದು ಸಿಂಪಲ್ ಆಗಿರೋ ಟೆಕ್ನಿಕ್ಕಿಂದ ತೋರಿಸ್ತಾ ಇದ್ದೀನಿ. ಪೂರ್ತಿ ವಿಡಿಯೋನ ನೋಡಿ, ಎಲ್ಲೂ ಸ್ಕಿಪ್ ಮಾಡಬೇಡಿ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಬನ್ನಿ ಇವಾಗ ಹೇಗೆ ಅಂತ ತೋರಿಸ್ತೀನಿ. ನೋಡಿ, ಇವಾಗ ನಾನು ಇದು ಚಿಕ್ಕ ಚಿಕ್ಕದೇ ಬಾಳೆಹಣ್ಣಿದೆ, ಎಲ್ಲ ಇದೂ ಆಗಿದೆ. ಇದು ಈ ಥರ ನಾವು ವೇಸ್ಟ್ ಆಗಿರೋದನ್ನಾದರೂ ತೊಗೋಬೋದು, ಚೆನ್ನಾಗಿರೋದು ಒಂದು ದಪ್ಪ ಇದ್ದರೆ ಒಂದು ಬಾಳೆಹಣ್ಣು ಸಾಕು. ಇದು ತುಂಬ ಚಿಕ್ಕದಿತ್ತು, ಹಾಗಾಗಿ ನಾನು ಒಂದು ಮೂರು ಬಾಳೆಹಣ್ಣನ್ನ ತಗೊಂಡಿದ್ದೀನಿ. ನೋಡಿ, ಎಲ್ಲ ಹೋಗ್ಬಿಟ್ಟಿದೆ. ನೋಡಿ, ಇದನ್ನ ಈ ಥರ ಎಲ್ಲ ತೆಗೆದ್ಬಿಟ್ಟು ಸಿಪ್ಪೆನ ತುಂಬ ಬೇಗ ಜಿರಳೆಗಳು ಮನೆಯಿಂದ ಹೋಗುತ್ತೆ. ಹಾಗಾಗಿ ಒಂದು ಸರಿ ಟ್ರೈ ಮಾಡಿ ನೋಡಿ ನೀವು. ಇದನ್ನು ಈಗ ನಾವು ಸೈಡಿಗೆ ಇಟ್ಕೊಂಡು, ಇದು ಇದು ಸೊಳ್ಳೆ ಬತ್ತಿ. ಇದು ಬರೀ ಡೈರೆಕ್ಟಾಗಿ ಹಚ್ಚೋಕ್ಕಿಂತ ನಾವು ಈ ಥರ ಮಾಡಿ ಸೊಳ್ಳೆಗಳಿಗೆಲ್ಲ ಯೂಸ್ ಮಾಡ್ತೀವಿ. ಇದನ್ನು ನಾನು ಜಿರಳೆ ಓಡ್ಸೋಕ್ಕೆ ಹೇಗೆ ಯೂಸ್ ಮಾಡ್ತೀನಿ ಅಂತ ತೋರಿಸ್ತೀನಿ ಬನ್ನಿ. ನೋಡಿ, ಇವಾಗ ಇದನ್ನು ಈ ಕವರಲ್ಲಿ ಇಟ್ಕೊಂಡು ನಾನು ಸಣ್ಣ ಪುಡಿ ಮಾಡ್ಕೊಂಡಿದ್ದು. ಸ್ವಲ್ಪ ಗಟ್ಟಿ ಇರುತ್ತೆ, ಬೇಗ ಪುಡಿ ಆಗಲ್ಲ. ಹಾಗಾಗಿ ಈ ಥರ ನಮ್ಮದು ಇದು ಕುಟ್ಟೋ ಕಲ್ಲು ಬರುತ್ತಲ್ಲ, ಅದರಲ್ಲಿ ಕುಟ್ಕೊಂಡು ಪುಡಿ ಮಾಡ್ಕೋತೀನಿ. ನೋಡಿ, ಇದು ಬೇಗ ಸಣ್ಣ ಆಗಲ್ಲ, ಎಷ್ಟು ಕುಟ್ಟಿದ್ರೂ ಸ್ವಲ್ಪ ಟೈಮ್ ತಗೊಳುತ್ತೆ. ಆದರೆ ನಮಗೆ ನೈಸ್ ಪೌಡ್ರೇ ಬೇಕು ಇದು. ಹಾಗಾಗಿ ಪೂರ್ತಿ ಪೌಡ್ರ್ ಮಾಡ್ಕೋತಾ ಇದ್ದೀನಿ. ಈಗ ನಾವು ಎಲ್ಲಾದರೂ ಹೊರಗಡೆ ಎಲ್ಲ ಹೋಗಿ ಬಂದರೆ ಸ್ವಲ್ಪ ಮನೆಗಳಲ್ಲಿ ಗಲೀಜಿರೋದ್ರಿಂದ ಜಿರಳೆಗಳೆಲ್ಲ ಆಗೋದು ಜಾಸ್ತಿ. ಆಮೇಲೆ ಈ ಚಳಿಗಾಲದಲ್ಲಿ ಏನೋ ಗೊತ್ತಿಲ್ಲ, ಮಳೆ ಚಳಿ ಇದ್ದಾಗಲೂ ಸ್ವಲ್ಪ ಜಿರಳೆ ಜಾಸ್ತಿ ಕಾಣಿಸ್ಕೊಳ್ಳುತ್ತೆ. ಬೆಳಗ್ಗೆ ಕಾಣಿಸಲ್ಲ, ನೈಟಲ್ಲಿ ಬರುತ್ತೆ. ಹಾಗಾಗಿ ಇದೊಂದು ಸೂಪರ್ ಡೂಪರ್ ಆಗಿರೋ ಐಡಿಯಾ. ನೋಡಿ, ಇಷ್ಟು ಪುಡಿಯಾಗಿದೆ ಸಾಕು. ಬಿಡಿಸಿಟ್ಕೊಂಡಿರೋ ಮೂರು ಬಾಳೆಹಣ್ಣು ಇದನ್ನು ಚೆನ್ನಾಗಿ ಸ್ಮ್ಯಾಶ್ ಮಾಡ್ಕೋಬೇಕು. ದಪ್ಪ ಇರೋದಾದರೆ ಒಂದೇ ಒಂದು, ನನ್ನ ಇದರಲ್ಲಿ ಹೇಳ್ದಂಗೆ ದಪ್ಪ ಇರೋದಾದರೆ ಒಂದೇ ಒಂದು ಬಾಳೆಹಣ್ಣು ಸಾಕು. ಇದು ತುಂಬ ಚಿಕ್ಕ ಚಿಕ್ಕದಾಗಿತ್ತು, ಮಕ್ಕಳಿಗೆ ಚಿಕ್ಕ ಚಿಕ್ಕದು ಇಷ್ಟ. ಹಾಗಾಗಿ ಮೊನ್ನೆ ಇದಕ್ಕೆ ಸಿಟಿಗೆ ಹೋದಾಗ ತುಂಬ ಚಿಕ್ಕದಾಗಿ ಕಾಣಿಸ್ತು, ಅದೇ ತಂದಿದ್ದೆ. ಅದು ಸ್ವಲ್ಪ ಜಾಸ್ತಿ ಹಣ್ಣಾಗೋಗಿತ್ತಲ್ವ.
ಅನ್ನಾಗೋಗಿರೋದಾದರೆ ಹಾಕ್ಕೋಬೋದು, ಚೆನ್ನಾಗಿರೋದಾದರೆ ಹಾಕ್ಕೋಬೋದು. ನೋಡಿ, ಇವಾಗ ಕೈಯಲ್ಲಿ ಚೆನ್ನಾಗಿ ಸ್ಮ್ಯಾಶ್ ಮಾಡಿದ್ದೀನಿ. ಸ್ಪೂನಲ್ಲಾದರೂ ಮಾಡ್ಕೊಳ್ಳಿ, ಕೈಯಲ್ಲಾದರೂ ಮಾಡ್ಕೊಳ್ಳಿ. ಇವಾಗ ಇದೇನು ಪೌಡ್ರ್ ಇದೆಯಲ್ವ, ಇದನ್ನು ಇದಕ್ಕೆ ಮಿಕ್ಸ್ ಮಾಡ್ತಾಯಿದ್ದೀನಿ. ಕೈಯಲ್ಲೇ ಮಾಡಿಕೊಂಡು ಆಮೇಲೆ ಚೆನ್ನಾಗಿ ಹ್ಯಾಂಡ್ ವಾಶ್ ಮಾಡ್ಕೊಳ್ಳಿ. ಇದು ವಿಷದ ಇದು ಇರುತ್ತೆ, ಹಾಗಾಗಿ ಸ್ಪೂನಲ್ಲಾದರೂ ಮಾಡಿ, ಇಲ್ಲಾಂದರೆ ಕೈಯಲ್ಲಿ ಮಾಡಿದ್ರೂ ಕ್ಲೀನಾಗಿ ಹ್ಯಾಂಡ್ ವಾಶ್ ಮಾಡ್ಕೊಳ್ಳಿ. ಇದೆಲ್ಲ ಕಾಯಿಲೆಲ್ಲ ತುಂಬ ವಿಷಕಾರಿ ಇದು. ನೋಡಿ, ಇವಾಗ ಇದನ್ನು ನಾನು ಮಿಕ್ಸ್ ಮಾಡ್ಕೊಂಡಿದ್ದೀನಿ. ಇದು ಬಾಳೆಕಾಯಿಗೆಲ್ಲ ಜಿರಳೆಗಳು ಬರೋದು ಜಾಸ್ತಿ. ಬಾಳೆಕಾಯಿ ಎಲ್ಲ ಇದ್ದರೆ ಅಲ್ಲಿ ಜಾಸ್ತಿ ಜಿರಳೆಗಳು ಓಡೋಡಿ ಬರ್ತಾ ಇರುತ್ತೆ. ಈಗ ಈ ಕ ಏನು ಕೊಟ್ಟಿದ್ವಲ್ಲ, ಈ ಕವರನ್ನೇ ವೇಸ್ಟ್ ಮಾಡೋದು ಬೇಡ. ಇಲ್ಲಾಂದರೆ ನಿಮ್ಮ ಮನೇಲಿ ಬಾಳೆ ಎಲೆಗಳೆಲ್ಲ ಇದ್ದರೆ ಅದಂತೂ ತುಂಬ ಒಳ್ಳೆಯದು, ಅದರಲ್ಲಿ ಇಟ್ಕೋಬೋದು. ನಾನು ಈಗ ಇದೇ ಪೇಪರು ಸುಮ್ಮನೆ ಏನಕ್ಕೆ ಅಂತ ಅದೇ ಪೇಪರ್ನ ಕಟ್ ಮಾಡ್ಕೋತಾ ಇದ್ದೀನಿ ಹರಿದ್ಬಿಟ್ಟು. ನೋಡಿ, ಇವಾಗ ನಾನು ಇದು ಚಿಕ್ಕ ಚಿಕ್ಕ ಪೀಸ್ ಮಾಡ್ಕೊಂಡಿದ್ದೀನಿ. ನಾವು ಹೀಟೆಲ್ಲ ಅನ್ಬೋದು, ಹೀಟೆಲ್ಲ ಹಾಕಿದ್ರೆ ಹೋಗುತ್ತೆ ಅಂತ, ಬಟ್ ಆದ್ರೂ ಹೀಟೆಲ್ಲ ಸ್ಪ್ರೇ ಸ್ಪ್ರೇ ಮಾಡಬೇಕಾದ್ರೆಲ್ಲ ಮುಗ್ಗೋದ್ರೆ ಇನ್ಫೆಕ್ಷನ್ ಆಗೋದು ಅದು ಇದು ಜಾಸ್ತಿ. ಆಮೇಲೆ ಸ್ಪ್ರೇ ಹೊಡೆಯೋದ್ರಿಂದ ಒಂದೊಂದು ಸರಿ ಅಲ್ಲಿ ಕ್ಲೀನ್ ಮಾಡದೇ ಇದ್ದರೆ ಸುಮ್ಮನೆ ಅದು ವಿಷಾರಿ. ಅದಕ್ಕಿಂತ ನಮಗೆ ಇದು ತುಂಬ ಬೆಸ್ಟ್ ರಿಸಲ್ಟ್ ಕೊಡುತ್ತೆ ಜಿರಳೆಗಳ ಓಡ್ಸೋಕ್ಕೆ. ನೋಡಿ, ಇದನ್ನು ನಾನು ಈಗ ಸ್ವಲ್ಪ ಸ್ವಲ್ಪ ಈ ಇದರಲ್ಲಿ ಕವರಲ್ಲಿ ಇಟ್ಕೊಂಡು ನಮಗೆ ಎಲ್ಲಿ ಜಿರಳೆ ಬರುತ್ತಲ್ಲ ಅಲ್ಲಿ ರಾತ್ರಿ ಮಲಗುವಾಗ ಇಟ್ಬಿಟ್ಟು ನೋಡಿ, ನೀವು ಒಂದು ಎರಡು ದಿನ ಇದನ್ನು ಟ್ರೈ ಮಾಡಿ ನೋಡಿ, ಖಂಡಿತ ಜಿರಳೆಗಳು ಇದು ತಿಂದರೆ ಸೊಳ್ಳೆಗಳು ಇದರ ಹೊಗೆಗೇ ಸತ್ತೋಗುತ್ತಂತೆ, ಇನ್ನು ಜಿರಳೆಗಳು ಇದು ಆಗುತ್ತಾ, ಅದು ತಿಂದರೆ ಉಳಿಯೋದೇ ಇಲ್ಲ. ಬಾಳೆಹಣ್ಣಿನ ವಾಸನೆಗೆ ಬಂದೇ ಬರುತ್ತೆ. ಇಲ್ಲಾಂದರೆ ಏನಾದರೂ ಆಯಿಲು ಬಜ್ಜಿ ಎಲ್ಲ ಮಾಡಿದ್ರು ಅದರಲ್ಲೂ ಈ ಥರ ನಾವು ಅದನ್ನು ಇದು ಮಾಡಿ ಪೌಡ್ರನ್ನ ಇದನ್ನು ಮಿಕ್ಸ್ ಮಾಡಿ ಹಾಕ್ಕೋಬೋದು. ಈ ಥರ ಮಾಡಿಬಿಟ್ಟು ಎಲ್ಲೆಲ್ಲಿ ಜಿರಳೆ ಬರುತ್ತಲ್ಲ ಅಲ್ಲಿ ಎಲ್ಲ ನಾವು ಇಟ್ಕೊಂಡ್ರೆ ಖಂಡಿತ ನಿಜವಾಗ್ಲೂ ಜಿರಳೆಗಳು ಇರಲ್ಲ. ನೋಡಿ, ಇದು ನಾನು ಜಾಸ್ತಿನೇ ಮಾಡಿದ್ದೀನಿ, ಇನ್ನೊಂದು ಸ್ವಲ್ಪ ಹಾಕ್ಬಿಟ್ಟು ಎಲ್ಲ ಕಡೆ ಇಟ್ಟುಬಿಡ್ತೀನಿ. ಇಷ್ಟ ಆಗತ್ತೆ, ಯೂಸ್ಫುಲ್ ಆಗತ್ತೆ ಅಂತ ಅಂದ್ಕೊಂಡಿದ್ದೀನಿ. ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಪೂರ್ತಿ ವಿಡಿಯೋ ನೋಡಿದ್ದಕ್ಕೆ thank you so much. ನಾನು ಇವಾಗ ಇಲ್ಲಿ ದೇವರದ್ದು ಇದ್ರ ಹತ್ರ ಎಣ್ಣೆ ಇದಕ್ಕೆ ಒಂದೊಂದು ಜಿರಳೆಗಳು ಬರೋದು ಜಾಸ್ತಿ, ಹಾಗಾಗಿ ಇಲ್ಲೆಲ್ಲ ಇಟ್ಟುಬಿಡ್ತೀನಿ ರಾತ್ರಿಗೆ.